ಹಾಯ್ ಫ್ರೆಂಡ್ಸ್, ನೀವು ಮತ್ತೆ ಮತ್ತೆ ಮಾಸ್ಟರ್ಬೇಷನ್ ಬಿಡೋಕ್ಕೆ ಟ್ರೈ ಮಾಡ್ತೀರಾ ಆ್ಯಂಡ್ ಮತ್ತೆ ಮತ್ತೆ ಫೇಲ್ ಆಗ್ತೀರಾ. ನಿಮಗೆ ಗೊತ್ತು ಈ ವಿಷಯ ನಿಮಗೆ ಸರಿ ಅಲ್ಲ ಅಂತ, ಆದರೂ ಸಹ ನೀವು ಪದೇ ಪದೇ ಈ ವಿಷಯಕ್ಕೆ ಅಡಿಕ್ಟ್ ಆಗ್ತೀರಾ. ಜನರು ಸಿಗರೇಟ್, ಡ್ರಿಂಕ್ಸ್, ಜಂಕ್ ಫುಡ್ಗೆ ಹೇಗೆ ಅಡಿಕ್ಟ್ ಆಗಿರ್ತಾರೋ ಅದೇ ರೀತಿ ನೀವು ಮಾಸ್ಟರ್ಬೇಷನ್ಗೆ ಅಡಿಕ್ಟ್ ಆಗಿದ್ದೀರಾ ಅಂತ ಗೊತ್ತಿದೆ, ಆದರೂ ಸಹ ಇದನ್ನ ಬಿಡೋಕೆ ಸಾಧ್ಯವಾಗ್ತಿಲ್ಲ. ಇಲ್ಲಿ ಮಾಸ್ಟರ್ಬೇಷನ್ ಬಿಡೋದ್ರ ಬಗ್ಗೆ ಮಾತ್ರ ಅಲ್ಲ, ಇಲ್ಲಿ ನಿಮ್ಮ ಜೀವನವನ್ನು ಮತ್ತೆ ಪಡೆಯೋ ಬಗ್ಗೆ ಸಹ ಇದೆ. ಈ ವಿಡಿಯೋದಲ್ಲಿ ಮೊದಲು ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು, MasturbationAddiction ಯಾಕೆ ಬರುತ್ತೆ, ಇದು ನಿಮ್ಮ ಜೀವನವನ್ನು ಹೇಗೆ ಅಫೆಕ್ಟ್ ಮಾಡುತ್ತೆ ಆ್ಯಂಡ್ ಅತಿ ಮುಖ್ಯವಾಗಿ ಈ ಅಡಿಕ್ಷನಿಂದ ಶಾಶ್ವತವಾಗಿ ಹೇಗೆ ಆಚೆ ಬರಬೇಕು, ಇದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೀವು ಯಾಕೆ ಮಾಸ್ಟರ್ಬೇಟ್ ಮಾಡ್ತೀರಾ? ನೋಡಿ, ನೀವು ಯಾವುದೇ ಆ್ಯಕ್ಟಿವಿಟಿ ಮಾಡಿದಾಗ ದೇಹದಲ್ಲಿ ಒಂದು ಹಾರ್ಮೋನ್, ಒಂದು ಕೆಮಿಕಲ್ ರಿಲೀಸ್ ಆಗುತ್ತೆ. ಅದನ್ನು ಡೋಪಮೈನ್ ಅಂತ ಕರೀತಾರೆ. ನೀವು ಮಾಸ್ಟರ್ಬೇಟ್ ಮಾಡಿದಾಗಲೂ ಡೋಪಮೈನ್ ರಿಲೀಸ್ ಆಗುತ್ತೆ. ಡೋಪಮೈನ್ ಅಂದರೆ ದೇಹದ ಫೀಲ್ ಗುಡ್ ಹಾರ್ಮೋನ್. ಅಂದರೆ ಈ ಹಾರ್ಮೋನ್ ಎಷ್ಟು ಹೆಚ್ಚು ರಿಲೀಸ್ ಆಗುತ್ತೋ ಅಷ್ಟು ಒಳ್ಳೆ ಫೀಲಿಂಗ್ ಬರುತ್ತೆ. ನೀವು ಕೇಳಿರ್ಬೋದು, ಜನರು ಆ್ಯಂಟಿ ಡಿಪ್ರೆಸೆಂಟ್ಸ್ ತಗೊಳ್ತಾರೆ ಸಂತೋಷವಾಗಿರೋಕ್ಕೆ, ಮೆಡಿಸನ್ ತಗೊಳ್ತಾರೆ, ರೈಟ್? ಅಥವಾ ಡ್ರಗ್ಸ್ ತಗೊಳ್ತಾರೆ, ಸಿಗರೇಟ್ ಸೇದ್ತಾರೆ, ಆಲ್ಕೋಹಾಲ್ ಕುಡಿತಾರೆ. ಇವೆಲ್ಲದರಿಂದ ಡೋಪಮೈನ್ ರಿಲೀಸ್ ಆಗುತ್ತೆ. ಅದೇ ರೀತಿ ಮಾಸ್ಟರ್ಬೇಷನ್ ಮಾಡಿದಾಗಲೂ ಡೋಪಮೈನ್ ರಿಲೀಸ್ ಆಗುತ್ತೆ. ಆ್ಯಂಡ್ ಇದರಿಂದ ಬರೋ ಡೋಪಮೈನ್ನ ಪ್ರಮಾಣ ನೀವು ಫಿಸಿಕಲಿ ಇಂಟರ್ಕೋರ್ಸ್ ಮಾಡಿದಾಗ ಎಷ್ಟಿರುತ್ತೋ ಅಷ್ಟೇ ರಿಲೀಸ್ ಆಗುತ್ತೆ. ಈಗ ಡೋಪಮೈನ್ ರಿಲೀಸ್ ಆಯಿತು, ಆಮೇಲೆ ಏನಾಗುತ್ತೆ?
ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡ್ಬೇಕಂದ್ರೆ ಅದರ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಮಿಸ್ ಮಾಡದೆ ನೋಡಿ.